ಸೊಕ್ಕ ಹಂಗಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ. ಏ ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ, ಆ ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ. ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಗೆ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ. ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಗೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ, ಆ ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ. ಅತ್ತಿ ಚಲೋ ಇದ್ರ ಸಸಿಗೆ ಸೊಕ್ಕ, ಸಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಅತ್ತಿ ಚಲೋ ಇದ್ರ ಸೊಸಿಗೆ ಸೊಕ್ಕ, ಸೊಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಅತ್ತಿ ಚಲೋ ಇದ್ರ ಸಸಿಗೆ ಸೊಕ್ಕ, ಸಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಅತ್ತಿ ಚಲೋ ಇದ್ರ ಸೊಸಿಗೆ ಸೊಕ್ಕ, ಸೊಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಇಬ್ಬರ ನಡುವೆ ಮನೆಯ ಮಾವಗ, ಇಬ್ಬರ ನಡುವೆ ಮನೆಯ ಮಾವಗ, ಇಬ್ಬರ ನಡುವೆ ಮನೆಯ ಮಾವಗ ಅವನಿಗೆ ಬರ್ತೈತಿ ಬಾಳ ಸೊಕ್ಕ, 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 ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಹೆಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಹೆಂಗ ಬರ್ತೈತಿ. ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಗೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಬರ್ತೈತಿ, ಆ ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಬರ್ತೈತಿ. ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಾಗ ಸೊಕ್ಕ.
ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಗ ಸೊಕ್ಕ.
ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಾಗ ಸೊಕ್ಕ.
ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಗ ಸೊಕ್ಕ.
ಇಬ್ಬರ ನಡುವೆ ಒಬ್ಬನ ಮಗ ಇದ್ರ, ಇಬ್ಬರ ನಡುವೆ ಒಬ್ಬನ ಮಗ ಇದ್ರ, ಇಬ್ಬರ ನಡುವೆ ಒಬ್ಬನ ಮಗ ಇದ್ರ ಅವನಿಗೆ ಬರ್ತೈತಿ ಬಾಳ ಸೊಕ್ಕ, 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 ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಹೆಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಹೆಂಗ ಬರ್ತೈತಿ.
ಏ ಈಗಿನ ಮಂದಿದು ನಡೆನುಡಿ ನೋಡಿ, ಈಗಿನ ಮಂದಿದು ನಡೆನುಡಿ ನೋಡಿ ನಡೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ. ಮಳಿ ಬಾಳ ಬಂದಾರ ಕೂಲಿದರ್ಗೆ ಸೊಕ್ಕ, ಮಳಿ ಬಾಳ ಬಂದಾರ ರೈತರಿಗೆ ಸೊಕ್ಕ.
ಮಳಿ ಭಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಮಳಿ ಚಂದ ಬಂದಾರ ರೈತಗ ಸೊಕ್ಕ.
ಮಳಿ ಬಾಳ ಬಂದಾರ ಕೂಲಿದರ್ಗೆ ಸೊಕ್ಕ, ಮಳಿ ಬಾಳ ಬಂದಾರ ರೈತರಿಗೆ ಸೊಕ್ಕ.
ಮಳಿ ಭಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಬೆಳಿ ಚಂದ ಬಂದಾರ ರೈತಗ ಸೊಕ್ಕ.
ಇಬ್ಬರ ನಡುವೆ ಅಡತಿ ಮಲಕಗ,
ಇಬ್ಬರ ನಡುವೆ ಅಡತಿ ಮಾಲಕಗ,
ಇಬ್ಬರ ನಡುವೆ ಅಡತಿ ಮಲಕಗ ಅವನಿಗೆ ಬರ್ತೈತಿ ಬಾಳ ಸೊಕ್ಕ. ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ. ಈಗಿನ ಮಂದಿದು ನಡೆನುಡಿ ನೋಡಿ, ಈಗಿನ ಮಂದಿದು ನಡೆನುಡಿ ನೋಡಿ ನಡೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ. ಹಾಡವ್ರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ.
ಏ ತಮ್ಮ ಬಾ ಇಲ್ಲಿ, ಆ ಕಡೆ ಬಾ. ಏ ಇಲ್ಲಿ ಬರ್ರಿ, ನೀವು ಇಬ್ರು ಬರ್ರಿ, ಈ ಕಡೆ ಬರ್ರಿ. ಆಗ ನಾನು ಓದಿರ್ತಿದ್ದಲ್ಲ, ಬಾ ಬಾ ಈ ಕಡೆ ಬಾ ಇಲ್ಲಿ. ಮೈಕ್ ತಗೋ ಮೊದಲು ನೀ ತಗೋ, ಎತ್ತದ ಕದ.
ಇಲ್ಲ ನಮಗೆ ಆಗಲೇ ನೀ ನಮಗೆ ಹೇಳ್ತಿದ್ದಲ್ಲ
ನಾನು ಓದಿರ್ತಿದ್ದಲ್ಲ, ಈಗ ಯಾಕೆ ಬಿಟ್ಟು ಹೋಲ್ಕತ್ತೀರಿ ತಾಳ?
ಹಂಗಲ್ಲ.
ಹಾ
ಹಾಡೋರು ಚಲೋ ಅಂತ ತಾಳಿನವ್ರಿಗೆ ಸೊಕ್ಕತ್ತ.
ಹೌದಲ್ರಿ?
ಹಾಡೋರು ಚಲೋ ತಾಳಿನವ್ರಿಗೆ ಸೊಕ್ಕ ಬರ್ತಾರಿ.
ಹಾ,
ಕಟ್ ನೀರ್ ಬರ್ಲಿಕತ್ತ ಕೈ ನೋಡ್ರಿ ಹೆಂಗಾಗ್ಯಾವ್ರಿ ಕಾಕ.
ಯಾಕ ತೆವಿ ತಿಕ್ಕಿದ್ ಯಾರು ಖರಗೆ
ಹ್ಞೂ ನೋಡು, ಕಾರಿಗಾಗ್ಯಾವ ನನ್ನ ತ್ಯಾವಿ ತಿಕ್ಕಿದತ್ತಾರ, ಬೆಳಗಾಗನ ಇಸ್ಪೆಟ್ ಆಡಿದೇನತ್ತಾರ.
ಹಾ,
ಏನ್ರ ನಿಮ್ಮ
ಏನು ನಿಮಗಂತ ಹೇಳಿ ತಿಳ್ಕೊಬೇಡ್ರಿ ನೀವು.
ನಮಗ ನಾವು ತಿಳ್ಕೊಳ್ಳೋದಿಲ್ಲ.
ಹೋರಿ ಏನು ಹೇಳಕತ್ತದ,
ಹಾ, ಹುಡುಗಿ ಏನ್ ಹಾಡ್ತದಪ್ಪ?
ಏನೋ ಅತ್ತೆ ಮಗಿಂದ ಹೇಳಿದಳು, ಸೊಸಿದ್ ಹೇಳಿದಳು, ಕೂಲಿದವ್ರದ್ದು ಬತ್ತು, ಗಂಡ ಹೇಳ್ತಿದ್ ಹೇಳಿದಳು,
ಹೌದು ಹೌದು, ಗಂಡ ಹೆಂಡತಿದ ಬತ್ತು, ಕೂಲಿದವ್ರದ್ದು ಬತ್ತು, ಬೆಳಿ ತೆಗೆದ ಬತ್ತು.
ರೈತಂದು ಬತ್ತು, ಎಲ್ಲಾರ್ದು ಹೇಳ್ತ ಹುಡುಗಿ.
ಹೌದು ಹೌದು.
ಮಂದಿದ ಮಂದಿ ಏನು ತಿಳ್ಕೊತಾರೆ ಹೇಳ್ರಿ, ಏನು ಎಲ್ಲಾರ್ದು ಹಾಡು ಹೇಳ್ಯಾರ.
ಹಾ ಹಾ ಹಾ. ಒಟ್ಟು ಜಗತ್ತದೊಳಗಿಂದ ಎಲ್ಲಾರ್ದು ಹೇಳ್ಯಾರ.
ಈ ಭಜನದವ್ರಿಗೆ ಮಕ್ಕಳಿಗೆ ಸೊಕ್ಕ ಬರಲ್ಲ ಅಂತ ಹೇಳಿ ತಿಳ್ಕೊತಾರೆ ಇವ್ರು ಮಂದಿ.
ಬರೇ ಮಂದಿನ ಹೇಳಿ ಮನೆಗೆ ಹೋದ್ರೆ ಅರ್ಥ ಅಲ್ಲ,
ಇವ್ರಿಗೆ ಬರಲ್ಲ ಸೊಕ್ಕ ಅಂತ ಹೇಳಿ ಮಂದಿ ತಿಳ್ಕೊಬಾರ್ದು ಅಂತ ಹೇಳಿ
ಭಜನಾ ಮಾಡೋರಿಗೂ ಸೊಕ್ಕ ಬರ್ತದ ಅಂತೇಳಿ ತಿಳ್ಕೊಬಾರ್ದು ಅಂತೇಳಿ ಹೇಳಕತ್ತರ್ತ್ರಿ.
ಬರೇ ಮಂದಿದ್ ಹೇಳಿ ಮನೆಗೆ ಹೋಗೋದು ಬೇಡ, ನಮ್ಮದಾಗನು ಯಾರ್ಯಾರಿಗೆ ಹ್ಯಾಂಗ ಸೊಕ್ಕ ಬರ್ತದ ಅನ್ನೋದು ಅದು ಹಾಡು ಹೇಳ್ಕತ್ತ ಹುಡುಗಿ.
ಹಿಂಗಾಗ್ಯದ ನಮಗೇನಿಲ್ಲಲ್ಲ, ನಮಗೇನು ಸಂಶಯ ಬತ್ತು?
ನಿನಗಂತ ಹೇಳಿ ಸಿಟಿ ಬರಬೇಡ ನೀ, ಬರೇ ತಿಳ್ಕೊ.
ಹಾಡೋರು ಚಲೋ ಅಂತ ತಾಳಿನವ್ರಿಗೆ ಸೊಕ್ಕತ್ತ.
ಹಾ
ನಮ್ಮಿಬ್ರಿಗೆ ಬೈದ್ರೆ ಬೈಯಲ್ಲಕ್ಕಪ್ಪ, ಮತ್ತೆ ದಮಡಿ ಅವನಿಗೆ ಪೆಟ್ಟಿಗೆ ಅವನಿಗೆ ನಿನಗೇನು ಬೈಲಿಕ್ಕೆ ಹೋಗಲ್ಲಕ್ಕಿ.
ಹಾ, ಯಾರ ಹಣಿ ಬರ ಹ್ಯಾಂಗದ ಯಾರು ನೋಡಿಲ್ಲ, ಇನ್ನ ಮುಂದೆ ಏನಾಗ್ತದೆ ಯಾರಿಗೆ ಗೊತ್ತ, ಅದ ಯಾರಿಗೆ ಗೊತ್ತದ. ನೀ ತಾಳ ಬಿಟ್ಟು ಹೋಗ್ಬೇಡ, ತಗೋ ತಾಳ ಕೈಯಾಗ.
ಹಿಂಗದನು ಆಯ್ತ್ರಿ.
ಹಾ,
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರ್ಗೆ ಸೊಕ್ಕ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರಿಗೆ ಸೊಕ್ಕ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರ್ಗೆ ಸೊಕ್ಕ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರಿಗೆ ಸೊಕ್ಕ.
ಇಬ್ಬರ ನಡುವೆ ದಮಡಿ ಬರ್ಸನಿಗೆ.
ತಗೋ.
ಇಳೋದೆಲ್ಲ ನಿಮಗೆ ಸಿಗೋದೇ ಇಲ್ಲ ಈಗ ಇಳಿದು ಹೋದ್ರೆ.
ನಮ್ಮಿಬ್ಬರಿಗೆ ಇಟ್ಟಾರೆ ಏಟಂತೆ ಮಾಡಿದ್ದೇವ್ರು.
ಆ ಬೆಳಗನ ಹಳೆ ಹೆಂಗಸರಂಗ ಕೂತು ಬಡದೆ ಬಡ್ಲಿಗತ್ತಿದ ನನಗೆ ಸೊಕ್ಕ ಬರ್ತದತ್ತ.
ಪಾಪ ನೋಡು, ಬಡದ ಬಡದ ತಲೆಯನ್ನು ಕೂದಲು ಒಟ್ಟು ಹಾರ್ಯಾವ.
ಕಾವಿಗೆ.
ಮತ್ತೆ ಅವ್ನಿಗೆ ಸೊಕ್ಕ ಬರ್ತಾ ಅಂತ ಹೇಳ್ತೀರಿ.
ಇದ್ರ ಏನ್ ಪೆದಿ ಮಾಸ್ತರ್ ಒಬ್ಬ ಉಳಿಯಂಗ ಕಾಣಿಸ್ತಾನ.
ಏ ಅವ ಯಾರಿಗೂ ಏನು ಮಾಡಪ್ಲಿಲ್ರಿ.
ಅವನ್ ಹಣಿ ಬರೀ ಹೆಂಗದ ಯಾರಿಗ್ ಗೊತ್ತ?
ಇಲ್ಲ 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 ಇಲ್ಲ, ಅವ ಒಬ್ಬ ಉಳಿನೇ ಬೇಕು.
ಹಾ ಹಾ ಹಾ
ಯಾಕಂದ್ರ ಅವ ಭಜನಕ್ ಮೇಟ್ ಇದ್ದಂಗ ಅವ.
ಹಾ
ಮೇಟಿಗೆ ಒಮ್ಮೆ ಕ್ವಾಟಿ ಹಾರಿಸ್ಬಿಟ್ಟೇವಲ್ಲ, ಮುಂದೆ ಚೀಟಿ ಹುಡುಕಿ ಗೊತ್ತೈತಿ ಹೇಳ್ಬೇಕು ಅವ.
ಹಾ.
ಕೇಳಿ ಮುಂದೆ ಏನಾಗ್ತದ?
ಏನಾಗ್ತದ?
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರ್ಗೆ ಸೊಕ್ಕ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರಿಗೆ ಸೊಕ್ಕ.
ಇಬ್ಬರ ನಡುವೆ ದಮಡಿ ಬರ್ಸನಿಗೆ,
ಇಬ್ಬರ ನಡುವೆ ದಮಡಿ ಬಾರ್ಸೋನಿಗೆ,
ಇಬ್ಬರ ನಡುವೆ ಪೆಟ್ಟಿಗೆ ಬರ್ಸನಿಗೆ, ಅವನಿಗೆ ಬರ್ತೈತಿ ಬಹಳ ಸೊಕ್ಕ. ಸೊಕ್ಕ, ಸೊಕ್ಕ, ಸೊಕ್ಕ ಬರ್ತೈತೆ, ಸೊಕ್ಕ ಹೆಂಗಂಗ ಬರ್ತೈತೆ, ಸೊಕ್ಕ ಬರ್ತೈತೆ, ಸೊಕ್ಕ ಹೆಂಗಂಗ ಬರ್ತೈತೆ.
ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಡವಿ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಬರ್ತೈತಿ, ಆ ಸೊಕ್ಕ ಬರ್ತೈತಿ, ಸೊಕ್ಕ ಹೆಂಗ ಬರ್ತೈತಿ.
ದೇಶದೊಳಗ ನಮ್ಮ ಕರ್ಜಿಗೆ ಸ್ಥಳಕ ಕಾಜ ಶರಣ ಸೇವೆ ಮಾಡಬೇಕು ಚೊಕ್ಕ.
ನಾಡಿನೊಳಗ ನಮ್ಮ ಕರಜಿಗೆ ಸೊಕ್ಕ, ಪಾದ ಹಿಡಿಬೇಕು ಸೊಕ್ಕ.
ದೇಶದೊಳಗ ನಮ್ಮ ಕರ್ಜಿಗೆ ಸ್ಥಳಕ ಕಾಜ ಶರಣ ಪಾದ ಹಿಡಿಬೇಕು ಚೊಕ್ಕ.
ನಾಡಿನೊಳಗ ನಮ್ಮ ಕರಜಿಗೆ ಸ್ಥಳಕ ಕಾಜ ಶರಣನ ಪಾದ ಹಿಡಿಬೇಕು ಸೊಕ್ಕ.
ಸುಧಾಕರನ ಪದ್ಯವ ಕೇಳಿ,
ಸುಧಾಕರನ ಪದ್ಯ ಕೇಳಿ,
ಸುಧಾಕರನ ಪದ್ಯವ ಕೇಳಿ ಬಿಡಬೇಕು ನಮ್ಮ ಮನಸ್ಸಿನ ಸೊಕ್ಕ. ಸೊಕ್ಕ ಬರ್ತೈತೆ, ಹಂಗಂಗ ಬರ್ತೈತೆ, ಸೊಕ್ಕ ಬರ್ತೈತೆ, ಸೊಕ್ಕ ಹಂಗಂಗ ಬರ್ತೈತೆ.
ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ
ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ. ಈಗಿನ ಮಂದಿದು ನಡ ನುಡಿ ನೋಡಿ, ಈಗಿನ ಮಂದಿದು ನಡ ನುಡಿ ನೋಡಿ ಸಗಿ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹಂಗಂಗ ಬರ್ತೈತಿ. ಶ್ರೀ ಗುರು ರಂಗನ.